ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಇವತ್ತು ನಾನು ಭಾರತ ಸಂವಿಧಾನದ ಬಹು ಚರ್ಚಿತವಾದಂಥ ಒಂದು ವಿಚಾರದೊಂದಿಗೆ ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಭಾರತ ಸಂವಿಧಾನ ಈ ದೇಶದ ಪರಮೋಚ್ಚ ಕಾನೂನು, ಎ ಸುಪ್ರೀಂ ಲಾ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಒಂದು ರಾಜ್ಯದ ಮಟ್ಟಿಗೆ ಒಂದು ರಾಜ್ಯದ ಮುಖ್ಯಮಂತ್ರಿ, ಆತನ ಮಂತ್ರಿಮಂಡಲ ಅತ್ಯಂತ ಪ್ರಭಾವಶಾಲಿ ಅನ್ನುವಂಥದ್ದು ನಮಗೆ ಗೊತ್ತಿರುವಂಥ ವಿಚಾರ. ಆದರೆ ಕಾನ್ಸ್ಟಿಟ್ಯೂಷನಲಿ, ಸಂವಿಧಾನಾತ್ಮಕವಾಗಿ ಒಂದು ರಾಜ್ಯದ ಮಟ್ಟಿಗೆ ಆ ರಾಜ್ಯದ ಕಾರ್ಯಾಂಗದ ಮುಖ್ಯಸ್ಥರಾದಂತಹ ರಾಜ್ಯಪಾಲ ಅಥವಾ ಗವರ್ನರ್ ಬಹಳ ಪ್ರಭಾವಶಾಲಿ ಅನ್ನುವಂಥದ್ದು ತಮಗೆಲ್ಲ ಬಹುಶಃ ಗೊತ್ತಿರಲಿಕ್ಕಿಲ್ಲ. ರಾಜ್ಯಪಾಲರು ಬಹಳಷ್ಟು ಜನ ಹೇಳ್ತಾರೆ, ರಾಜ್ಯಪಾಲರು ಹೆಸರಿಗೆ ಮಾತ್ರ, ಆತನಿಗೆ ಪವರ್ಸ್ಗಳು ಇರುವುದಿಲ್ಲ ಅನ್ನುವಂಥದ್ದು. ಆದರೆ ಭಾರತ ಸಂವಿಧಾನ ರಾಜ್ಯಪಾಲರಿಗೆ ಒಂದು ಐದು ರೀತಿಯ ಪವರ್ಸ್ಗಳನ್ನು ನೀಡಿರ್ತದೆ. ಅದರಲ್ಲಿ ಮುಖ್ಯವಾಗಿ ಏನು ಕಾರ್ಯಾಂಗದ ಅಧಿಕಾರಗಳು, ಎಕ್ಸಿಕ್ಯೂಟಿವ್ ಪವರ್ಸ್, ಇನ್ನು ಶಾಸನೀಯ ಅಧಿಕಾರಗಳು, ಲೆಜಿಸ್ಲೇಟಿವ್ ಪವರ್ಸ್, ಇನ್ನು ಆರ್ಥಿಕ ಅಧಿಕಾರಗಳು, ಫೈನಾನ್ಷಿಯಲ್ ಪವರ್ಸ್, ಇನ್ನು ನ್ಯಾಯಿಕ ಅದುರ್ ಅಧಿಕಾರಗಳು ಅಥವಾ ಜುಡಿಷಿಯಲ್ ಪವರ್ಸ್, ಇನ್ನು ತುರ್ತು ಅಧಿಕಾರಗಳು, ಎಮರ್ಜೆನ್ಸಿ ಪವರ್ಸ್ ಅನ್ನುವಂಥದ್ದು. ಈ ಐದು ಅಧಿಕಾರಗಳನ್ನು ರಾಜ್ಯಪಾಲರು ಹೊಂದಿರ್ತಾರೆ. ರಾಜ್ಯಪಾಲರು ಆ ರಾಜ್ಯದ ಮಟ್ಟಿಗೆ ಸಂವಿಧಾನದ ಮುಖ್ಯಸ್ಥರಾಗಿರ್ತಾರೆ. ಭಾರತ ದೇಶದ ಸಂವಿಧಾನ ಒಂದು ಏಕಾತ್ಮಕ ಲಕ್ಷಣವನ್ನ, ಅಂದರೆ ಯುನೈಟೆಡ್ ಸಿಸ್ಟಮ್, ಅದೇ ರೀತಿ ಏನು ಫೆಡರಲ್ ಸ್ಟ್ರಕ್ಚರ್ ಅಂದರೆ ಸಂಯುಕ್ತ ಲಕ್ಷಣಗಳನ್ನು ಹೊಂದಿರ್ತದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಭಾರತ ಸಂವಿಧಾನದಲ್ಲಿ ಒಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಅಧಿಕಾರವನ್ನು ಹಂಚಿಕೆ ಮಾಡಲಾಗಿದೆ. ರಾಜ್ಯಕ್ಕೊಂದಿಷ್ಟು ಅಧಿಕಾರಗಳು, ಕೇಂದ್ರಕ್ಕೊಂದಿಷ್ಟು ಅಧಿಕಾರಗಳು ಅನ್ನುವಂಥದ್ದನ್ನು ಒಂದು ಪಟ್ಟಿಗಳ ಮೂಲಕ, ಏನು ಸ್ಟೇಟ್ ಲಿಸ್ಟ್, ರಾಜ್ಯ ಪಟ್ಟಿ, ಸೆಂಟ್ರಲ್ ಲಿಸ್ಟ್, ಕೇಂದ್ರ ಪಟ್ಟಿ, ಇನ್ನು ಸಮವರ್ತಿ ಪಟ್ಟಿ, ಕನ್ಕರೆಂಟ್ ಲಿಸ್ಟ್ ಅನ್ನುವಂಥದ್ದು, ಈ ರೀತಿ ಅಧಿಕಾರ ಹಂಚಿಕೆಯನ್ನು ಮಾಡಲಾಗಿದೆ. ಆದರೆ ಒಂದು ವಿಚಾರ ಸ್ಪಷ್ಟವಾಗಿ ನಾವು ನೋಡಬೇಕು, ಏನಂತ ಹೇಳಿದ್ರೆ, ಭಾರತದ ವ್ಯವಸ್ಥೆ ರಾಜ್ಯಗಳನ್ನು ಕೂಡಿದ ಕೇಂದ್ರ ಸರ್ಕಾರವಾದರೂ ಸಹ ಭಾರತ ಅತ್ಯಂತ ಪ್ರಭಾವಿ ಕೇಂದ್ರವನ್ನು ಹೊಂದಿರ್ತದೆ. ಸಂವಿಧಾನವೂ ಅದಕ್ಕೆ ಪೂರಕವಾಗಿದೆ. ಇನ್ನು ಫೆಡರಲ್ ಸ್ಟ್ರಕ್ಚರ್ ಅದು ಕ್ವಾಸಿ ಫೆಡರಲ್, ಅರೆ ಸಂಯುಕ್ತ ಲಕ್ಷಣಗಳು ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ಮುಖ್ಯವಾಗಿ ರಾಜ್ಯಪಾಲರ ಮಟ್ಟಿಗೆ ಬಂದ್ರೆ ಆರ್ಟಿಕಲ್ ನೂರ ಅರವತ್ಮೂರು ಬಹಳಷ್ಟು ದೊಡ್ಡ ಪ್ರಭಾವವನ್ನು ಬೀರ್ತದೆ. ರಾಜ್ಯಪಾಲರನ್ನ ರಾಜ್ಯಪಾಲರನ್ನ ಅವರಿಗೆ ಕಾರ್ಯವನ್ನು ನಿರ್ವಹಿಸಲು ಮುಖ್ಯಮಂತ್ರಿಗಳನ್ನೊಳಗೊಂಡಂತ ಸಚಿವ ಮಂಡಲ ಇರ್ತದೆ ಅನ್ನುವಂಥದ್ದು. ಅಂದರೆ ರಾಜ್ಯಪಾಲರು ಏನು ರಾಜ್ಯದಲ್ಲಿ ನಡೆಯುವಂಥ ಯಾವುದೇ ರೀತಿಯಾದಂತಹ ಏನು ಕಾರ್ಯಾಂಗದ ಪ್ರಕ್ರಿಯೆಗಳನ್ನು ಅದು ಅಫಿಷಿಯಲಿ ಅದು ಔಪಚಾರಿಕವಾಗಿ ಅದು ರಾಜ್ಯಪಾಲರ ಹೆಸರಿನಲ್ಲೇ ನಡೀತದೆ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಂಡಿರ್ಬೇಕು. ಇತ್ತೀಚೆಗೆ ಬಹಳ ಚರ್ಚೆ ಆದಂತಹ ಮುಖ್ಯಮಂತ್ರಿ ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿಯ ಬಗ್ಗೆ ಆ ನಾವು ಇಲ್ಲಿ ಮಾತಾಡಲೇಬೇಕು. ಅಲ್ಲಿ ಆರ್ಟಿಕಲ್ ನೂರ ಅರವತ್ಮೂರು ಎರಡು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ರಾಜ್ಯಪಾಲರಿಗೆ ಒಂದಿಷ್ಟು ಡಿಸ್ಕ್ರಿಷನರಿ ಪವರ್ಸ್ಗಳನ್ನು, ಒಂದು ವಿವೇಚನೆಗೆ ಬಿಟ್ಟಂತ ಪವರ್ಗಳನ್ನು ನೀಡಲಾಗಿದೆ. ರಾಜ್ಯಪಾಲರು ತಮ್ಮ ವಿವೇಚನೆಯಿಂದ ಯಾವುದೇ ನಿರ್ಧಾರವನ್ನು ಕೈಗೊಂಡ್ರೆ ಅವರಿಗೆ ಅಲ್ಲಿ ಸಂವಿಧಾನಕ್ಕೆ ಏನಾದರೂ ತೊಂದರೆ ಆಗ್ತದೆ ಅನ್ನುವಂಥದ್ದು ರಾಜ್ಯ ಸರ್ಕಾರದಿಂದ ಅಥವಾ ತನ್ನ ತನ್ನ ಮಂತ್ರಿಮಂಡಲದ ತನಗೆ ಸಲಹೆ ಕೊಡುವಂಥ ಮಂತ್ರಿಮಂಡಲದ ನಿಂದ ಮುಖ್ಯಮಂತ್ರಿಯಿಂದ ಏನಾದರೂ ಸಮಸ್ಯೆ ಉಂಟಾಗ್ತದೆ ಅನ್ನುವಂಥದ್ದಿದ್ರೆ ಅವರು section article one sixty three clause two ಅಲ್ಲಿ ಅವರು ತಮ್ಮ ವಿವೇಚನಾ ಅಧಿಕಾರಗಳು ಡಿಸ್ಕ್ರಿಷನರಿ ಪವರ್ಸ್ ಅನ್ನು ಯೂಸ್ ಮಾಡಬಹುದು. ಈ ಪವರ್ ಅನ್ನ ರಾಜ್ಯಪಾಲರ ಪವರೇ ಅಂತಿಮವಾಗಿರ್ತದೆ, ಇದನ್ನ ಯಾರೂ ಸಹ ಪ್ರಶ್ನೆ ಮಾಡ್ಲಿಕ್ಕಿಲ್ಲ ಅನ್ನುವಂಥದ್ದು. ಇದರಲ್ಲಿ ಈ ವಿಚಾರಕ್ಕೆ ಬಂದಾಗ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಕಂಟ್ರೋಲ್ ಮಾಡ್ತದೆ ಮತ್ತೆ ಪವರ್ಫುಲ್ ಅನ್ನುವಂಥದ್ದನ್ನು ಸಹ ಇದರಲ್ಲಿ ತೋರಿಸ್ತದೆ. ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಮಟ್ಟಿಗೆ ರಾಷ್ಟ್ರಪತಿಗಳಿದ್ರು ಸಹ, ಅದ್ರ ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್ ಆದ್ರೂ ಸಹ ಅವರು ಏನು ಪ್ರಧಾನಮಂತ್ರಿಗಳ ಏನು ಏನು ನಿರ್ಧಾರಗಳಿವೆಯೋ ಅಥವಾ ಅದನ್ನ ಪ್ರಶ್ನೆ ಮಾಡಲಿಕ್ಕೆ ರಾಷ್ಟ್ರಪತಿಗಳಿಗೆ ಅಧಿಕಾರವಿರೋದಿಲ್ಲ. ಆದರೆ ರಾಜ್ಯದ ಮಟ್ಟಿಗೆ ರಾಜ್ಯಪಾಲರಿಗೆ ಒಂದಿಷ್ಟು ನಿರ್ಧಾರಗಳನ್ನ ಕೈಗೊಳ್ಳಲಿಕ್ಕೆ ಮುಖ್ಯಮಂತ್ರಿಯ ಏನು ನಿರ್ಧಾರಗಳಿವೆಯೋ ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಅಧಿಕಾರ ಇರ್ತದೆ. ಇನ್ನು ಸೆಕ್ಷನ್ ಒನ್ ಸೆವೆಂಟಿ ಫೋರ್ ಒಂದರಲ್ಲಿ ನಾವು ನೋಡ್ಬೋದು, ರಾಜ್ಯಪಾಲರು ರಾಜ್ಯ ಮಂತ್ರಿಮಂಡಲವನ್ನು ಡಿಸಾಲ್ವ್ ಮಾಡಲಿಕ್ಕೆ ಹಲವಾರು ಸಂದರ್ಭಗಳಲ್ಲಿ ಯಾವುದೇ ರೀತಿ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ, ಕಾನ್ಸ್ಟಿಟ್ಯೂಷನಲಿ ಪ್ರಾಬ್ಲಮ್, ಸಂವಿಧಾನಾತ್ಮಕವಾದ ಸಮಸ್ಯೆಗಳು ಬಿಕ್ಕಟ್ಟು ಉಂಟಾಗಿದೆ ಅಂತ ಹೇಳಿದ್ರೆ ಅದನ್ನು ಡಿಸಾಲ್ವ್ ಮಾಡಲಿಕ್ಕೆ ಅವಕಾಶವಿದೆ. ಆದರೆ ಇಲ್ಲಿ ರಾಜ್ಯಪಾಲರು ಮಂತ್ರಿಮಂಡಲದ ಮುಖ್ಯಸ್ಥ ಹಾಗೂ ಮಂತ್ರಿಮಂಡಲದ ಸಲಹೆ ಮೇರೆಗೆ ಅದನ್ನ ಡಿಸಾಲ್ವ್ ಮಾಡಬೇಕು ಅನ್ನುವಂಥದ್ದನ್ನ section one seven seventy four clause one ಅನ್ನು ಸ್ಪಷ್ಟವಾಗಿ ಹೇಳ್ತದೆ. ಇಲ್ಲಿ ರಾಜ್ಯಪಾಲರಿಗೆ ಎಕ್ಸ್ಟ್ರೀಮ್ ಪವರ್ ಇದ್ರೂ ಸಹ, ಅವರ ವಿವೇಚನಾ ಏನು ಡಿಸ್ಕ್ರಿಷನರಿ ಪವರ್ ಇದ್ರೂ ಸಹ ಅದನ್ನ ಅತ್ಯಂತ ಜಾಣ್ಮೆಯಿಂದ ಬಳಸಬೇಕು, ಅತ್ಯಂತ ಜಾಗರೂಕತೆಯಿಂದ ಬಳಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಹಲವಷ್ಟು ತೀರ್ಪುಗಳಲ್ಲಿ ಇದು ಉಲ್ಲೇಖವಾಗಿದೆ. ತಮ್ಮ ತಮ್ಮ ಏನು ಡಿಸ್ಕ್ರಿಟರಿ ಪವರ್ಸ್, ವಿವೇಚನಾ ಅಧಿಕಾರವನ್ನ ತಪ್ಪಾಗಿ ಅವರು ಬಳಸಿಕೊಂಡ್ರೆ ಅದಕ್ಕೆ ಅವರು ಉತ್ತರಿಸಬೇಕಾಗ್ತದೆ ಅನ್ನುವಂಥದ್ದು ಸಹ ಇಲ್ಲಿ ಇವರು ಅವರ ನಿರ್ಧಾರ ಅಂತಿಮವಾಗಿದ್ದರೂ ಸಹ ಅವರ ನಿರ್ಧಾರಗಳನ್ನ ಕೋರ್ಟ್ನಲ್ಲಿ ಪ್ರಶ್ನೆಯನ್ನ ಮಾಡಬಹುದು, ನಿರ್ಧಾರ ಅಂತಿಮವಾಗಿರ್ಬೋದು, ಅದನ್ನ ಪ್ರಶ್ನೆಯನ್ನ ಮಾಡಬಹುದು ಅನ್ನುವಂಥದ್ದು ಸಹ ಇದೆ. ಇಲ್ಲಿ ನಮ್ಮ ರಾಜ್ಯದ ಮಟ್ಟಿಗೂ ಇಂಥದ್ದೊಂದು ಸಮಸ್ಯೆ ಈಗ ಎದುರಾಗ್ತಾ ಇದೆ. ಮುಖ್ಯಮಂತ್ರಿ ರಾಜ್ಯಪಾಲರ ನಡುವೆ ಒಂದಿಷ್ಟು ಬಿಕ್ಕಟ್ಟುಗಳು ಆ, ಎದುರಾಗ್ತಾ ಇದೆ. ಈ ಈ ವಿಚಾರದಲ್ಲಿ ಮುಂದೆ ಮುಂದೆ ವಿಡಿಯೋವನ್ನು ಮಾಡ್ತಾ ಮುಂದೆ ಇದ್ರ ಬಗ್ಗೆ ನಾನು ನಿಮ್ಮೊಂದಿಗೆ ಹೇಳ್ತೇನೆ ಸ್ನೇಹಿತರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ ಸ್ನೇಹಿತರೆ. ಧನ್ಯವಾದಗಳು. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಪ್ರಜಾಚೇತನವನ್ನು ನೋಡಿ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.